ಟೌನಲ್ಲಿ ಒಂದು ಸಸ್ತಾ B M W G S ಬಂದಿದೆ. ಇವತ್ತು ನಮ್ಮ ಜೊತೆ ಇದೆ ಹೊಸ ಯೆಜ್ಡಿ ಅಡ್ವೆಂಚರ್ ಅಂತ ಈ ಒಂದು ಬೈಕ್. ಸೊ ಇದರ ಡಿಸೈನ್ ನೋಡಬಹುದು. ನಮಗೆ ಈ ಒಂದು ಬೈಕ್ ನೋಡಿದ್ರೆ ಪಕ್ಕ ಜಿ ಎಸ್ ಟ್ವೆಲ್ ನೈನ್ಟಿ ನೈನ್ ಪಕ್ಕ ಅಂತ ಖಂಡಿತ. ಇದರಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಸೊ ಈ ಒಂದು ಬೈಕಲ್ಲಿ ಸಿಗುವಂತ ಮೊದಲನೇ ವಿಷಯ ಯಾವುದು ಅಂದ್ರೆ twin L E D head lamp ಅಂತ ಹೇಳ್ಬೋದು. ನಿಮಗೆ ಇಲ್ಲಿ ಪ್ರೊಜೆಕ್ಟ್ ಲ್ಯಾಂಪ್ ಸಿಗುತ್ತೆ ಅಂಡ್ ಇಲ್ಲಿ ಹೆಡ್ ಲ್ಯಾಂಪ್ ಸಿಗುತ್ತೆ, L E D head lamp. And ಇದನ್ನ ನೋಡಿದ್ರೆ ಡಿ ಆರ್ ಎಲ್ ಅಂತ ಅನ್ಸಿದ್ರು ಕೂಡ ಇದು ಆಕ್ಚುಲಿ ಡಿಸೈನ್ ಎಲಿಮೆಂಟ್ ಗಿಂತ ಇಟ್ಟಿರುವಂತ ವಿಷಯ ಅಷ್ಟೇ. ಸೊ ಈ ಒಂದು ಬೈಕಲ್ಲಿ ಸಿಗುವಂತ ಮತ್ತೊಂದು ವಿಷಯ ಏನು ಅಂದ್ರೆ ಟ್ವಿನ್ ಟೇಲ್ ಲ್ಯಾಂಪ್ ಅಂತ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, ಈ ರೀತಿಯಾದಂತ ಟೇಲ್ ಲ್ಯಾಂಪ್ ನೀವೆಲ್ಲೂ ಕೂಡ ನೋಡಿರಲ್ಲ. ಮಾಡಿಫಿಕೇಶನ್ ಮಾಡಿರುವಂತ ಬೈಕಲ್ಲಿ ನೀವು ಇದನ್ನ ನೋಡಿರ್ತೀರಿ, ಬಟ್ ಇಲ್ಲಿ ಸ್ಟಾಕ್ ಅಲ್ಲಿ ನಿಮಗೆ ಇದು ಸಿಗ್ತಾ ಇದೆ. ಸೊ ಇದ್ರಲ್ಲಿ ಸಿಗುವಂತ ಮತ್ತೊಂದು ವಿಷಯ ಯಾವ್ದಂದ್ರೆ ಇಂಜಿನ್ ಅಂತ ಹೇಳ್ಬೋದು. ಈ ಒಂದು ಬೈಕ್ ಅಲ್ಲಿ ನಮಗೆ three thirty four C C alpha single cylinder engine ಸಿಗ್ತಾ ಇದೆ. ಅಂಡ್ ಇದರ ಪವರ್ ಬಗ್ಗೆ ಮಾತಾಡ್ತಾರೆ, twenty nine point six B H P power, ಅದೇ ರೀತಿ twenty nine point six N M ನ ಟಾರ್ಕ್ ಕೂಡ ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಒಂದು ಬೈಕ್ ಅಲ್ಲಿ ಸಿಗುವಂತ ಮತ್ತೊಂದು ಕೂಲ್ ಫೀಚರ್ ಯಾವುದು ಅಂದ್ರೆ ಇದ್ರ ಒಂದು ರೈಡಿಂಗ್ ಮೋಡ್ಸ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಮೂರ್ ರೈಡಿಂಗ್ ಮೋಡ್ ಸಿಗುತ್ತೆ. ಸೊ ನಿಮಗೆ ಯಾವ ರೈಡಿಂಗ್ ಮೋಡ್ ಬೇಕು ಅದಕ್ಕೆ ತಕ್ಕನಾಗಿ ಅಡ್ಜಸ್ಟ್ ಮಾಡ್ಕೊಂಡು ನಿಮಗೆ ಬೇಕಾದ ರೀತಿಯಲ್ಲಿ ಯೂಸ್ ಮಾಡಬಹುದು. ಸೊ ಟೆರೇನ್ ಯಾವ್ದಂತ ಕೂಡ ನಿಮಗೆ ಡಿಪೆಂಡ್ ಆಗಿರುತ್ತೆ. ಸೊ ಕೊನೆಯದಾಗಿ ಈ ಒಂದು ಬೈಕಲ್ಲಿ ನಮಗೆ ಸ್ಮೂತ್ ಆಗಿರುವಂತಹ ಒಂದು ಎಕ್ಸಾಸ್ಟ್ ನೋಟ್ ಸಿಗುತ್ತೆ. ಅದನ್ನ ನಾನು ತೋರಿಸ್ಕೊಡ್ತೀನಿ. ಜಸ್ಟ್ ಇದನ್ನ ಆನ್ ಮಾಡಿ. ಸೊ ಇದರಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ.